Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ welcome back to my daily vlog. ಒಂದೆಲ್ಗ ಸೊಪ್ಪು ಇದನ್ನು ಹ್ಯಾಂಗಿಂಗ್ ಪಾಟ್ ಬರುತ್ತಲ್ವ, ಅದರೊಳಗಡೆ ಹಾಕಿದ್ದು ಎಷ್ಟು ಸೊಪ್ಪು ಬಿಟ್ಟಿತ್ತು ಅಂತಂದರೆ ತುಂಬ ಅಂದರೆ ತುಂಬ ಬಿಟ್ಟಿತ್ತು. ನೀವು ನೋಡ್ತಾ ಇದ್ದೀರಾ, ಇದಕ್ಕೆ ನಾನು ಎಕ್ಸ್ಟ್ರಾ ಏನೂ ಕೂಡ ಅಂಗಡಿಯಿಂದ ಗೊಬ್ಬರಗಳನ್ನು ತಂದು ಹಾಕೋದಿಲ್ಲ. ಈ ತೆಂಗಿನಕಾಯ್ದೆಲ್ಲ ನಾರೆಲ್ಲ ಬರುತ್ತಲ್ವ, ಅದು ಬಾಳೆಹಣ್ಣಿನ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಈ ರೀತಿಯಾಗಿಯೇ ಹಾಕಿರುವಂಥದ್ದು ನೋಡ್ತಾ ಇರ್ಬೋದು ಎಷ್ಟು ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ವಾರಕ್ಕೊಂದ್ಸಲ ಚಟ್ನಿಗೆಲ್ಲ ಕಿತ್ಕೊತಾ ಇದ್ರೂ ಕೂಡ ಅಷ್ಟು ಚೆನ್ನಾಗಿ ಬಿಡ್ತಾ ಇರುತ್ತೆ. ಮತ್ತು ಮಕ್ಕಳಿಗೆ ಡೈಲಿ ಒಂದೊಂದು ಎಲೆ ಕೊಡೋಣ ಅಂತ ಹೇಳ್ಬಿಟ್ಟು ಇದನ್ನು ಪಾಟಲ್ಲಿ ಬೆಳೆಸ್ಕೊಂಡೆ. ನೆಲದಲ್ಲೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಪಾಟಲ್ಲಿ ಬೆಳೆಸ್ಕೊಂಡೆ. ಇದು ತುಂಬ ಜಾಸ್ತಿ ಇತ್ತು, ಅದಕ್ಕೆ ಅದನ್ನು ಒಣಗಿಸಿ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ಕೊಂಡಿದ್ದೀನಿ. ಅದರಲ್ಲಿ ನೋಡ್ತಾ ಇರ್ಬೋದು ನೀವು ಮೊಟ್ಟೆಗಳು ಹೇಗಿದೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ಗಿಡದಲ್ಲಿ ಬಿಟ್ಟರೆ ಅದೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಎಲ್ಲ ಬಲ್ತ್ ಬಿಟ್ಟು ಈ ಥರ ಹಣ್ಣಾಗಿ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲು ಜಾಸ್ತಿ ಇದೆ ಅಂತ ಅಂದಾಗ ಇದನ್ನು ಕಿತ್ಬಿಟ್ಟು ನೀಟಾಗಿ ಒಂದು ಹಿಂಭಾಗದಲ್ಲಿ ಜಾಸ್ತಿ ಮೊಟ್ಟೆಗಳನ್ನೆಲ್ಲ ಇಡುತ್ತೆ, ಹುಳಗಳಿರುತ್ತೆ ಸ್ನೇಹಿತರೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು 2-3 ತೋರಿಸಿದ್ದೀನಿ. ಆ ಮೊಟ್ಟೆಗಳಿರೋದೇ ಗೊತ್ತಾಗೋದಿಲ್ಲ ನೋಡಿ ಯಾವ ರೀತಿಯಾಗಿದೆ ಅಂತ. ಸೊ ಪ್ರತಿ ಒಂದನ್ನು ನೋಡಿ ನೋಡಿ ನೀವು ಮಕ್ಳಿಗೆ ಕೊಡಬೇಕಾದ್ರೂ ಅಷ್ಟೇ ಸ್ವಲ್ಪ ನೋಡಿ ನೋಡಿನೇ ಕೊಡಿ. ನೋಡಿ ಇಲ್ಲೂ ಕೂಡ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದೇ ರೀತಿಯಾಗಿ ಸುಮಾರಿದೆ. ಅದನ್ನೆಲ್ಲ ಸಪ್ರೇಟ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ನಾನಿಲ್ಲಿ ತಟ್ಟೆನಲ್ಲಿ ಹಾಕಿಬಿಟ್ಟು ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ಜಸ್ಟ್ 2 ದಿನ ಆದರೆ ಸಾಕು ಸ್ನೇಹಿತರೆ, ಚೆನ್ನಾಗಿ ಒಣಗ್ಬಿಡುತ್ತೆ. ನಾನು ಅದು ಕಡ್ಡಿ ಸಮೇತನೇ ತೊಗೊಂಡಿದ್ದೀನಿ, ಅದನ್ನು ಏನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ. ಇದನ್ನು ನಾವು ಚಟ್ನಿಗೆ ಹಾಕ್ಕೊಳ್ಬೋದು, ಚಟ್ನಿ ಪುಡಿ ಥರ ನಾವೇನು ಪಲ್ಯಗಳಿಗೆ ಎಲ್ಲ ಹಾಕ್ಕೊಂಡು ತಿನ್ಬೋದು, ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಎತ್ತಿಟ್ಕೊಂಡಿದ್ದೀನಿ. ಇದು ಮಧ್ಯಾಹ್ನ ಟೈಮಲ್ಲಿ ಮಾಡಿರೋ ಅಂಥ ವಿಡಿಯೋ. ಒಂದು ಯಾವುದಾದ್ರೂ ಒಂದು ಸಿಂಪಲ್ ಆಗಿರೋ ಪಾಟ್ ಇದೆ ಅಂದರೆ ಸಾಕು, ಅದರಲ್ಲಿ ಹಾಕಿದ್ರೆ ಚೆನ್ನಾಗಿ ಹತ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರು ಯಾವಾಗಲೂ ಇರಬೇಕು ಅಷ್ಟೇ ಒಂದೆಲ್ಗಾಗೆ. ಅವಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿಯಾಗಿ ಮ್ಯಾಂಗೋ ಸೀಸನ್ ಇರೋದ್ರಿಂದ ಸೊ ಮ್ಯಾಂಗೋ ಮಿಲ್ಕ್ ಶೇಕನ್ನು ಕೂಡ ಮಾಡಿದ್ದೆ. ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಡ್ರೈ ಫ್ರೂಟನ್ನು ನೆನೆಸ್ಬಿಟ್ಟು ಹಾಕಿ ಅದ್ರ ಜೊತೆ ಮಾವಿನ ಹಣ್ಣು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಐಸ್ ಕ್ಯೂಬನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ಮತ್ತೆ ಅದಕ್ಕೆ ಕ್ರೀಮ್ ಬರುತ್ತೆ ಅಲ್ವಾ, ಅಮೂಲ್ ಫ್ರೆಶ್ ಕ್ರೀಮ್ ಬರುತ್ತೆ, ಅದನ್ನು ಕೂಡ ಹಾಕಿದ್ದೆ. ತುಂಬ ಚೆನ್ನಾಗಿರುತ್ತೆ. ಕ್ರೀಮ್ ಹಾಕಿ ಮಾಡಿದ್ರಂತೂ ಸಕ್ಕತ್ತಾಗಿರುತ್ತೆ. ಅದನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಹಾಲನ್ನು ಹಾಕ್ಕೊಂಡು ಸರ್ವ್ ಮಾಡಿದ್ರೆ ಸಾಕು, ಸೂಪರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದು ಸಲ ಮಿಲ್ಕ್ ಶೇಕನ್ನು ಟ್ರೈ ಮಾಡಿ. ಈ ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗಡೆ ನನಗಂತೂ ತುಂಬ ಇಷ್ಟ ಈ ರೀತಿಯಾಗಿ ಮಾಡಿಕೊಂಡು ಕುಡಿಯೋದು ಅಂದರೆ ತುಂಬ ಇಷ್ಟ. ಸೊ ಮನೆಗೆ ಎಲ್ರಿಗೂ ಕೂಡ ಇದನ್ನು ಮಾಡಿಕೊಟ್ಟಿದ್ದೆ. ಮಕ್ಳಿಗಂತೂ ಸಖತ್ ಇಷ್ಟ. ಹಾಲು ಕುಡಿಯಲ್ಲ ಅಂತ ಹೇಳ್ತಾ ಇರ್ತೀವಿ, ಹಣ್ಣು ತಿನ್ನಲ್ಲ ಅಂತೀವಿ. ಈ ರೀತಿಯಾಗಿ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಮಕ್ಳಿಗೂ ಒಂದು ಆರೋಗ್ಯ ಅಂತ ಹೇಳ್ಬೋದು. ಆದಷ್ಟು ಹಣ್ಣುಗಳನ್ನು ಮಿಲ್ಕ್ ಶೇಕ್ ಜ್ಯೂಸಿಗಿಂತನೂ ಹಣ್ಣುಗಳನ್ನು ಹಾಗೆ ತಿನ್ನೋದಕ್ಕೆ ಕೊಡಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಅದೇ ರೀತಿಯಾಗಿ ಇವತ್ತು ಮಕ್ಕಳು ತಿನ್ನಲ್ಲ, ಮತ್ತು ಇದು ಕೂಡ ಒಂದು ರೆಸಿಪಿ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಮಿಲ್ಕ್ ಶೇಕನ್ನು ಮಾಡಿಕೊಟ್ಟಿದ್ದೆ. ಡಿಫ್ರೆಂಟಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಅದೇ ರೀತಿಯಾಗಿ ಇವತ್ತು ಟೀ ಟೈಮ್ ಸ್ನ್ಯಾಕ್ಸಿಗೆ ಕೇಕನ್ನು ಮಾಡಿದ್ದೆ. ಇದು ವಿತೌಟ್ ಎಗ್, ಎಗ್ ಹಾಕ್ದೇ ಮಾಡಿರೋ ಅಂಥ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ರೆಸಿಪಿ ಕೂಡ ಇನ್ನೂ ನಾನು ಅಪ್ಲೋಡ್ ಮಾಡಿಲ್ಲ, ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಟೇಸ್ಟಿಯಾಗಿ ಮಾಡೋ ಅಂಥ ಸ್ನ್ಯಾಕ್ಸ್ ರೆಸಿಪಿ. ಮಕ್ಳಿಗಂತೂ ಕೇಕ್ ಅಂದರೆ ಪಂಚಪ್ರಾಣ. ಸೊ ಈ ರೀತಿಯಾಗಿ ಮಾಡಿಕೊಟ್ರೆ ನಮಗೂ ಒಂದು ಸಮಾಧಾನ, ಖುಷಿ ಅನ್ನೋದಿರುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನಮಗೆ ಮನೇಲಿ ಮಾಡಿಕೊಟ್ಟಿದ್ದೀವಿ ಅನ್ನೋ ಖುಷಿ ಇನ್ನೂ ಕೂಡ ಜಾಸ್ತಿ ಇರುತ್ತೆ. ಸೊ ಈ ರೀತಿಯಾಗಿ ಇವತ್ತಿನ ಸ್ನ್ಯಾಕ್ಸ್ ಆಯಿತು. ಅಡುಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಸಾರಿ ಸ್ನೇಹಿತರೆ. ಇವತ್ತು ಸ್ವಲ್ಪ ಈ ಥರ ಹಿಂಗೆ ವ್ಲಾಗ್ ಥರ ಇತ್ತಲ್ವ, ಇದನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದೆ. ಮುಂದೆ 2 ರೆಸಿಪೀಸ್ಗಳಿದೆ, ಮಿಸ್ ಮಾಡದೆ ಆ ರೆಸಿಪೀಸ್ಗಳನ್ನು ನೋಡಿ, ನಿಮಗೂ ಕೂಡ ಖುಷಿ ಆಗತ್ತೆ.
ಯಾರೆಲ್ಲ ಕಾಫಿ ಲವರ್ಸ್ ಇದ್ದೀರಾ ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಈವನ್ ಕಾಫಿ ಕುಡಿದಲೇ ಇರೋರು ಕೂಡ ಈ ಒಂದು ರೆಸಿಪಿ ನೋಡಿ ಕುಡಿಬೇಕು ಅಂತ ಅನಿಸುತ್ತೆ. ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ, ಈಸಿಯಾಗಿ ಕಾಫಿ ಡೇ ಥರ ಮನೆಯಲ್ಲಿನೇ ಮಾಡ್ಕೊಳ್ಬೋದು. ಹಾಯ್ my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಈಸಿಯಾಗಿ ಮನೆಯಲ್ಲಿನೇ ಕೋಲ್ಡ್ ಕಾಫಿ ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ 10 ರುಪೀಸ್ದು ಪ್ಯಾಕೆಟ್ ಬರುತ್ತೆ ಅಲ್ವಾ, ನೆಸ್ಕೆಫೆ 5 ರುಪೀಸ್ದು. ಸೊ ಅದನ್ನು 2 ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. 2 ಪ್ಯಾಕೆಟ್ ಅಂದರೆ ಅಲ್ಲಿಗೆ 2 ಟೇಬಲ್ ಸ್ಪೂನ್ ಲೆಕ್ಕ ಬರುತ್ತೆ ಸ್ನೇಹಿತರೆ. ನಿಮಗೆ ಸ್ಪೂನ್ ಲೆಕ್ಕ ಗೊತ್ತಾಗಬೇಕು ಅಂತ ಅದೇ ಟೇಬಲ್ ಸ್ಪೂನ್ನಲ್ಲಿ ನಾನು ನಮಗೆ ಸ್ವಲ್ಪ ರುಚಿಯಾಗಿ ಇರಬೇಕಲ್ವ, ಸ್ವೀಟಾಗಿ ಕೂಡ ಇರಬೇಕು. ಅದಕ್ಕೆ ನಾನಿಲ್ಲಿ ಸುಮಾರು ಒಂದು 4ರಿಂದ 5 ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಫಸ್ಟು ಇಷ್ಟನ್ನೇ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಪೌಡರ್ ಆಗುತ್ತೆ. ಇದಕ್ಕೆ ಇವಾಗ ಒಂದು 3 ಐಸ್ ಕ್ಯೂಬನ್ನು ಹಾಕ್ಕೊಂಡು, ಇನ್ನೇನು ಹಾಕೋದು ಬೇಡ ಸ್ನೇಹಿತರೆ. ಐಸ್ ಕ್ಯೂಬನ್ನು ಹಾಕ್ಕೊಂಡು ಹಿಂಗೆ ಮಿಕ್ಸಿ ಮಾಡ್ಕೊಂಡು ಬಂದರೆ ಈ ರೀತಿ ಆಗುತ್ತೆ. ಇನ್ನೊಂದು ಸಲ ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡೋಣ. ಎಲ್ಲ ಅಲ್ಲಿ ಸಕ್ಕರೆ ಎಲ್ಲ ಸೈಡಲ್ಲಿರುತ್ತೆ, ಅದನ್ನೆಲ್ಲ ಮಿಕ್ಸ್ ಮಾಡಿ ನಮಗಿದು ಎಲ್ಲಿ ತನಕ ಬರಬೇಕು ಅಂತ ಹೇಳಿದ್ರೆ ಕ್ರೀಮಿ ಥರ ಬರಬೇಕು ಸ್ನೇಹಿತರೆ. ನೋಡಿ, ಇನ್ನೂ ಆಗ್ತಾ ಇದೆ, ಇನ್ನೂ ಕೂಡ ಆಗಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಂತ. ಇದಕ್ಕೆ ನೀರನ್ನೇನು ಹಾಕೋದು ಬೇಡ, ಐಸ್ ಕ್ಯೂಬ್ ಇದ್ದರೆ ಸಾಕು. ತುಂಬ ಚೆನ್ನಾಗಿ ಕಾಫಿ ಡೇ ಥರ ನಮಗೆ ಕೋಲ್ಡ್ ಕಾಫಿ ರೆಡಿ ಆಗತ್ತೆ.
ನೋಡಿ, ಈ ಥರ ಬಬ್ಬಲ್ಸ್ ಬಬ್ಬಲ್ಸ್ ಬರಬೇಕು, ಅಲ್ಲಿಗೆ ಕ್ರೀಮಿ ಥರ ರೆಡಿ ಆಗಿದೆ ಅಂತ. ಈ ರೀತಿಯಾಗಿ ರೆಡಿ ಆಯಿತು ಅಂತ ಅಂದರೆ ಕೋಲ್ಡ್ ಕಾಫಿ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಇವಾಗ ಸರ್ವ್ ಮಾಡೋಣ. ನಾನಿಲ್ಲೊಂದು ಸರ್ವಿಂಗ್ ಗ್ಲಾಸ್ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟು ಐಸ್ ಕ್ಯೂಬನ್ನು ಹಾಕ್ತಾ ಇದ್ದೀನಿ. ಆದಷ್ಟು ಜಾಸ್ತಿನೇ ಐಸ್ ಕ್ಯೂಬನ್ನು ಹಾಕಬೇಕಾಗತ್ತೆ ಇದಕ್ಕೆ. ಜಾಸ್ತಿನೇ ಐಸ್ ಕ್ಯೂಬ್ ಹಾಕಿದ್ರೆ ಕೋಲ್ಡ್ ಕಾಫಿ ಅಂತ ಅನ್ನಿಸ್ಕೊಳ್ಳುತ್ತೆ. ಸೊ ಜಾಸ್ತಿ ಐಸ್ ಕ್ಯೂಬನ್ನು ಹಾಕಿದ್ದೀನಿ ಇಲ್ಲಿ. ಇದಕ್ಕೆ ಇವಾಗ ಯಾವುದಾದ್ರೂ ಐಸ್ ಕ್ರೀಮನ್ನು ಹಾಕ್ಕೊಳ್ಬೋದು. ಎನಿ ಐಸ್ ಕ್ರೀಮ್ಸ್ ನೀವು ಹಾಕ್ಕೊಳ್ಬೋದು. ಒಂದು 2 ಸ್ಪೂನಷ್ಟು ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಈ ಒಂದು ಕ್ರೀಮಿ ಥರ ಇರೋ ಅಂಥ ಕಾಫಿನ ಹಾಕ್ತಾ ಇದ್ದೀನಿ ಇದಕ್ಕೆ. ನಾವು ಸ್ಟ್ರಾಂಗ್ ಆಗಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಮೀಡಿಯಮ್ ಆಗಿರಲಿ ಅಂದರೆ ಸ್ವಲ್ಪ ಹಾಕ್ಕೊಂಡು ಕೋಲ್ಡ್ ಆಗಿರೋ ಅಂಥ ಹಾಲನ್ನು ಹಾಕೋತಾ ಇದ್ದೀನಿ. ಇದು ಕಾಯಿಸಿ ತಣ್ಣಗಾಗಿರೋ ಅಂಥ ಹಾಲು. ಇವಾಗ ಸರ್ವ್ ಮಾಡಿದ್ದೀನಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಇಲ್ಲಿ ಐಸ್ ಕ್ರೀಮನ್ನು ಸ್ಕಿಪ್ ಮಾಡ್ಬೋದು, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಸೊ ಅದನ್ನು ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಐಸ್ ಕ್ಯೂಬನ್ನು ಹಾಕಿ ಹಾಕಿ ಐಸ್ ಕ್ರೀಮನ್ನು ಸ್ಕಿಪ್ ಮಾಡಿ ನೀವು ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಅಂತ ಹೇಳಿದ್ರೆ ಐಸ್ ಕ್ರೀಮ್ ಹಾಕಿದ್ರೆ ತುಂಬ ಇಷ್ಟಪಡ್ತಾರೆ. ಸೊ ಆದಷ್ಟು ಇದನ್ನು ಸ್ಟ್ರಾಂಗಾಗಿ ಮಾಡ್ತಾ ಇದ್ದೀನಿ ನಾನು ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು. ನಂಗೆ ಕಾಫಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸಮ್ಮರ್ಗಂತೂ ಏಳು ಮಾಡಿಸಿರೋ ಅಂಥ ರೆಸಿಪಿ ಅಂತ ಹೇಳ್ಬೋದು. ಆಲ್ ಟೈಮ್ ಫೇವ್ರೇಟ್ ಅಂತ ಕೂಡ ಹೇಳ್ಬೋದು. ಎಲ್ರಿಗೂ ತುಂಬ ಇಷ್ಟ ಆಗತ್ತೆ. ನಾನಿಲ್ಲಿ ನೆಕ್ಸ್ಟ್ ತೋರಿಸ್ತಾ ಇರೋವಂಥದ್ದು ಐಸ್ ಕ್ರೀಮನ್ನು ಹಾಕ್ತಾ ಇಲ್ಲ. ಇಲ್ಲೂ ಕೂಡ ಅಷ್ಟೇ ಜಾಸ್ತಿ ನಾವಿಲ್ಲಿ ಐಸ್ ಕ್ಯೂಬನ್ನು ಹಾಕಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕಾಫಿ ಮಿಕ್ಸ್ಚರನ್ನು ಇದಕ್ಕೆ ಹಾಕಿದ್ರೆ ನೋಡಿ, ಇದ್ರ ಜೊತೆ ಹಾಲನ್ನು ಮಿಕ್ಸ್ ಮಾಡಿದ್ರೆ ಸೂಪರ್ ಆಗಿರೋ ಅಂಥ ಕೋಲ್ಡ್ ಕಾಫಿ ರೆಡಿ ಆಗಿದೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಈಸಿ ಇದೆ, ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗತ್ತೆ. ಇದ್ರ ಮೇಲೆ ಸ್ವಲ್ಪ ಗಾರ್ನಿಷಿಗೋಸ್ಕರ ನಾನು ಮತ್ತೆ ಇದನ್ನು ಕಾಫಿ ಮಿಕ್ಸ್ಚರನ್ನು ಹಾಕಿದ್ದೀನಿ.
ಮ್ಯಾಂಗೋ ಸೀಸನಲ್ಲಿ ಮ್ಯಾಂಗೋ ಐಸ್ ಕ್ರೀಮನ್ನು ಮನೇಲೇ ಮಾಡಿ ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತ ಅಂತೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ತುಂಬ ಸುಲಭ. ಇಷ್ಟೇನಾ ಈಸಿನಾ ಅಂತ ಅಂತೀರಾ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಈ ರೀತಿ ಮನೇಲಿ ಮಾಡಿರುವಂತಹ ಐಸ್ ಕ್ರೀಮನ್ನು ಎಷ್ಟು ತಿಂದರೂ ಕೂಡ ಏನೂ ಆರೋಗ್ಯಕ್ಕೆ ತೊಂದರೆ ಆಗಲ್ಲ, ಏನೂ ಪ್ರಿಸರ್ವೇಟಿವ್ ಕೂಡ ನಾವು ಹಾಕಿರೋದಿಲ್ಲ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ಯಾವುದಾದ್ರೂ ಆಯಿತು, ಒಂದು ಹಣ್ಣನ್ನು ಚೆನ್ನಾಗಿ ಸ್ವೀಟಾಗಿರೋವಂಥ ಹಣ್ಣನ್ನು ತೊಗೊಂಡ್ರೆ ಐಸ್ ಕ್ರೀಮು ಕೂಡ ಸ್ವೀಟಾಗಿರುತ್ತೆ. ನಾನಿಲ್ಲಿ ಒಂದು ಹಣ್ಣನ್ನು ತೊಗೊಂಡಿದ್ದೀನಿ. ಈ ಥರ ಪಲ್ಪನ್ನು ಮಾತ್ರ ತೊಗೋತಾ ಇದ್ದೀನಿ. ನಮಗೆ ಪಲ್ಪ್ ಮಾತ್ರ ಬೇಕಿರೋದ್ರಿಂದ ಚೆನ್ನಾಗಿ ಹಣ್ಣಾಗಿತ್ತು ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಆವಾಗ ನಾವು ಸಕ್ಕರೆ ಹಾಕೋದನ್ನ ಕಡಿಮೆ ಮಾಡ್ಬೋದು ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಈಗ ಬರೋವಂಥ ಹಣ್ಣುಗಳು ಸೀಸನ್ ಇರೋದ್ರಿಂದ ಆದಷ್ಟು ಸ್ವೀಟಾಗಿದ್ದೇ ಇರತ್ತೆ. ಸೊ ಒಂದು ಹಣ್ಣನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಹಣ್ಣಿಗೆ ಮನೆ ಮಂದಿಯೆಲ್ಲ 2 ದಿನ ತಿಂದರೂ ಕೂಡ ಖಾಲಿ ಆಗೋಲ್ಲ, ಅಷ್ಟು ಐಸ್ ಕ್ರೀಮು ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ಒಂದು ಐಸ್ ಕ್ರೀಮ್ ಪಲ್ಪನ್ನು ಪೂರ್ತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ
ಕೆಲವೊಂದನ್ನು ಒಂದೆರಡು ಗಂಟೆ ಮುಂಚೆ ನೆನೆಸಿ ಇಟ್ಟಿದ್ದೆ. ಇಲ್ಲಿ ಸುಮಾರು ಒಂದು 7ರಿಂದ 8 ಬಾದಾಮಿ, ಒಂದು 7ರಿಂದ 8 ಗೋಡಂಬಿ ಮತ್ತು ಒಂದು ಹಿಡಿಯುವಷ್ಟು ನಾನಿಲ್ಲಿ ಮಖಾನಾನ ನೆನೆಸ್ಬಿಟ್ಟು ಇಟ್ಟಿದ್ದೆ. ನೀರಲ್ಲೇ ನೆನೆಸಿರೋ ಅಂಥದ್ದು. ಒಂದು 2 ಅವರ್ಸು ನೆನೆಸಿದ್ರೆ ಸಾಕು. ಅದ್ರ ಜೊತೆ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ಪಲ್ಪು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವೀಟ್ ಬೇಕಲ್ವ ಅದಕ್ಕೋಸ್ಕರ. ಕೇಸರಿ ಹಾಕೋದ್ರಿಂದ ಅಂತೂ ಒಂದು ಎಕ್ಸ್ಟ್ರಾ ರುಚಿ ಸ್ನೇಹಿತರೆ. ನಾನಿಲ್ಲಿ ಅಮೂಲ್ ಫ್ರೆಶ್ ಕ್ರೀಮನ್ನು ಹಾಕ್ತಾಯಿದ್ದೀನಿ. ಅಥವಾ ಮನೆಯಲ್ಲಿ ಏನಾದ್ರೂ ಫ್ರೆಶ್ ಆಗಿರುವಂಥ ಕೆನೆ ಇದೆ ಅಂತಂದರೆ ನೀವು ಅದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಮತ್ತು ಕಂಡೆನ್ಸ್ಡ್ ಮಿಲ್ಕನ್ನು ಕೂಡ ಹಾಕ್ತಾಯಿದ್ದೀನಿ. ಸುಮಾರು ಒಂದು 3 ಸ್ಪೂನಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಸಕ್ಕರೆ ಕ್ವಾಂಟಿಟಿಯನ್ನು ಕಡಿಮೆ ಮಾಡ್ಬೋದು ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ಇದಕ್ಕೆ ನೀರು ಏನು ಆ್ಯಡ್ ಮಾಡೋದು ಬೇಡ ಸ್ನೇಹಿತರೆ. ನೋಡಿ, ಕನ್ಸಿಸ್ಟೆನ್ಸಿ ಈಗ ಪರ್ಫೆಕ್ಟಾಗಿ ಈ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ ಈ ರೀತಿಯಾಗಿ. ಇವಾಗ ಇದನ್ನು ಒಂದು ಕಂಟೈನರ್ ಆಗ್ಬೋದು, ಈ ರೀತಿಯಾಗಿರುವಂಥ ಮೌಲ್ಡ್ ಇತ್ತು ಅಂತಂದರೆ ನೀವು ಮೌಲ್ಡಿಗೆ ಬೇಕಾದರೂ ಹಾಕ್ಕೊಳ್ಬೋದು. ಐಸ್ ಕ್ರೀಮ್ ಮೌಲ್ಡ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಚೆನ್ನಾಗಿರೋವಂಥ ಒಂದು ಕಂಟೈನರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸೆಟ್ ಮಾಡೋಣ. ನೋಡಿ, ಈ ಥರ ಹಿಂಗೆ ಈಕ್ವಲ್ ಆಗಿ ಬರೋ ಥರ ಸೆಟ್ ಮಾಡಿ ಒಂದೆರಡು ಸಲ ಟ್ಯಾಪ್ ಮಾಡಿ, ಏನಾದರೂ ಬಬ್ಬಲ್ಸ್ ಇತ್ತು ಅಂತಂದರೆ ಅದೆಲ್ಲ ಕ್ಲಿಯರ್ ಆಗತ್ತೆ. ನೋಡಿ, ಈಗ ಕನ್ಸಿಸ್ಟೆನ್ಸಿ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ ಈ ರೀತಿಯಾಗಿ ಮಾಡೋದ್ರಿಂದ. ನೀವೇನಾದರೂ ಫ್ರೆಶ್ ಕ್ರೀಮ್ ಎಷ್ಟು ಹಾಕ್ಕೋಬೇಕು ಅಂತ ಹೇಳಿದ್ರೆ ಸುಮಾರು ಅದು ಕೂಡ ಒಂದು 3ರಿಂದ 4 ಸ್ಪೂನಷ್ಟು ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಇದ್ರ ಮೇಲೆ ಒಂದು ಕವರನ್ನು ಈ ಥರ ಗಾಳಿ ಹೋಗಬಾರ್ದು, ಅದೇ ಥರ ಫ್ರೀಸ್ ಆಗಬೇಕು, ಅದಕ್ಕೋಸ್ಕರ ಈ ಥರ ಹಿಂಗೆ ಒಂದು ಕವರನ್ನು ಹಾಕ್ಬಿಟ್ಟು ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ ಫ್ರೀಝರಲ್ಲಿ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಎಷ್ಟೊತ್ತು ಸೆಟ್ ಆಗಬೇಕು ಅಂದರೆ ನೀವು ಫ್ರೀಝರಲ್ಲಿ ಯಾವ ರೀತಿಯಾಗಿ ಸೆಟ್ ಮಾಡಿರ್ತೀರ ಅದ್ರ ಮೇಲೆ ಸೆಟ್ ಆಗುತ್ತೆ ಇದು. ನನಗೆ ಇದು ಸುಮಾರು ಒಂದು 3 ಅವರ್ಸ್ ತೊಗೊಂತು ಸ್ನೇಹಿತರೆ. ನೋಡಿ, ಫ್ರೀಝರಲ್ಲಿ ನಾನು ಸೆಟ್ ಮಾಡಿದ್ದೀನಿ. ಒಂದು 3 ಅವರ್ಸ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ವೇಳೆ 3 ಅವರ್ಸಿಗೆ ಏನಾದರೂ ಸೆಟ್ ಆಗಿಲ್ಲ ಅಂತಂದರೆ ಪ್ರಾಬ್ಲಮ್ ಏನೂ ಇಲ್ಲ, ಇನ್ನೊಂದು ಅವರ್ ಇಟ್ಟರೆ ಸೆಟ್ ಆಗುತ್ತೆ. ನೋಡಿ, ಇವಾಗ ಕವರನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಸಕ್ಕದಾಗಿ ಬಂದಿತ್ತು. ಮನೆಯಲ್ಲಿ ಇಷ್ಟು ಚೆನ್ನಾಗಿ ಐಸ್ ಕ್ರೀಮನ್ನು ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು ಅಂತ ನಿಜ ಒಂದು ಖುಷಿ ಅಂದರೆ ಖುಷಿ ಆಗೋಗ್ಬಿಡ್ತು. ನಾನಿದು ಒಂದು ಸೆಕೆಂಡ್ ಆರ್ ಥರ್ಡ್ ಟೈಮ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು. 2 ಟೈಮು ಕೂಡ ಅಷ್ಟು ನನಗೆ ಸಮಾಧಾನ ಇರಲಿಲ್ಲ, ಈ ಸಲ ಮಾಡಲೇಬೇಕು ಅಂತ ಹೇಳಿ ಮಾಡ್ತಾ ಇದ್ದೆ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ತುಂಬ ಖುಷಿ ಆಗೋಗ್ಬಿಡ್ತು. ಮನೇಲಿ ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂದರು.
ಇದೇ ರೀತಿ ಮಾಡಿಕೊಡಮ್ಮ ಅಂತ ಕೂಡ ಹೇಳಿದ್ರು. ನಾನು ಹೇಳ್ದಾಗೆ ಒಂದು ಮಾವಿನ ಹಣ್ಣಲ್ಲಿ 2 ದಿನ ತಿನ್ಬೋದು ಅಂತ ನಾನು ಹೇಳಿದೆ. ನಮ್ಮ ಮನೆಯಲ್ಲಿ ಒಂದೇ ದಿನಕ್ಕೆ ಖಾಲಿ ಮಾಡಿಬಿಟ್ರು. ಯಾಕಂದರೆ ಅಷ್ಟು ರುಚಿಯಾಗಿ ಇತ್ತು, ತುಂಬ ಚೆನ್ನಾಗಿತ್ತು. ನಾವು ಆಚೆ ತಂದು ತಿಂತೀವಿ ಇಲ್ಲ ಅಂತಲ್ಲ, ಬಟ್ ಮನೆಯಲ್ಲೇ ಮಾಡೋದ್ರಿಂದ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ಬೋದು. ಮತ್ತು ಯಾವುದೇ ಪ್ರಿಸರ್ವೇಟಿವ್ ಕೂಡ ಹಾಕಿರೋದಿಲ್ಲ, ಎಲ್ಲ ಹೆಲ್ದಿ ಆಗಿರೋವಂಥ ಇಂಗ್ರೀಡಿಯೆಂಟ್ಸನ್ನೇ ಹಾಕಿರ್ತೀವಿ ಅಲ್ವಾ. ಸೊ ನಮಗೂ ಒಂದು ಸಮಾಧಾನ ಇರುತ್ತೆ. ಲಾಸ್ಟಲ್ಲಿ ಗಾರ್ನಿಷ್ಗೆ ನಾನು ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಅದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳ್ದಾಗೆ ಫ್ರೀಸ್ ಆಗಿಲ್ಲ ಅಥವಾ ಅದಿನ್ನೂ ಸೆಟ್ ಆಗಿಲ್ಲ ಅಂದರೆ ಎಕ್ಸ್ಟ್ರಾ ಇನ್ನೊಂದು ಅವರ್ ಬಿಟ್ಟರೆ ಅದು ಸೆಟ್ ಆಗುತ್ತೆ ಸ್ನೇಹಿತರೆ. ಕವರ್ ಹಾಕೋದನ್ನು ಮರಿಬೇಡಿ, ಅಥವಾ ಟೈಟ್ ಲಿಡ್ ಇದೆ ಅಂತಂದರೆ ಕವರ್ ಏನು ಬೇಡ. ನೋಡ್ತಾ ಇದ್ದೀರಲ್ವ, ಸೂಪರಾಗಿರುವಂಥ ಟೇಸ್ಟಿ ಆಗಿರುವಂಥ. ಮತ್ತು ನಾನಿಲ್ಲಿ ಯಾವುದೇ ಫುಡ್ ಕಲರನ್ನು ಹಾಕಿಲ್ಲ, ಅದಕ್ಕೆ ಅಷ್ಟು ಯೆಲ್ಲೋ ಕಲರಾಗಿ ಕಾಣ್ತಾ ಇಲ್ಲ, ಮಾವಿನ ಹಣ್ಣಿನ ಕಲರ್ ಅಷ್ಟೇ. ಬಟ್ ಟೇಸ್ಟ್ ಮಾತ್ರ ಆಸಮ್ ಅಂತ ಹೇಳ್ಬೋದು.